ಗವರ್ನರ್ಗೆ ಅವಮಾನ ಆಗಿದ್ರೆ ಗವರ್ನರ್ ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ದು ಅದ್ರ ಬಗ್ಗೆ ಚರ್ಚೆ ಮಾಡಿ.
ಅದಕ್ಕೆ ಯಾರನ್ನ ನಾವೇನ ಬೈದಿದ್ದು ರಾಷ್ಟ್ರಪತಿನ?
ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ ಯಾಕೆ?
ಏಕವಚನದಲ್ಲಿ ಬೈದವ್ರು ನೀವು ರಾಷ್ಟ್ರಪತಿನ,
ಯಾಕೆ ಒಂದ್ ನಿಮಿಷ ಪುರ್ಸೊತ್ತಿರ್ಲಿಲ್ವಾ ಅವರಿಗೆ?
ಆಯ್ತು,
ಏಕವಚನದಲ್ಲಿ ಬೈದವ್ರು ನೀವು ರಾಷ್ಟ್ರಪತಿನ,
ಒಂದ್ 30 ಸೆಕೆಂಡ್
ಆಯ್ತಪ್ಪ, ಮಾತಾಡಿ ಮುಗಿಸ್ರೆ
ಏಕವಚನದಲ್ಲಿ ಮಾತಾಡಿದವ್ರು ನೀವು.
ಪುರ್ಸೊತ್ತಿರ್ಲಿಲ್ವಾ ಅವ್ರಿಗೆ ನಿಂತ್ಕೊಳಕ್ಕೆ?
ಮಾತಾಡಿ,
ಏನಾಗ್ತಾ ಇತ್ತು?
ಅಂಬೇಡ್ಕರ್ನ ಸೋಸ್ದವ್ರು ಯಾರು?
ಒಂದ್ 10 ಸೆಕೆಂಡ್ ನಿಂತ್ಕೊಂಡಿದ್ರೆ
ಸೋಸ್ದವ್ರು ಯಾರು?
ನೀವು ಮಾತಾಡಿಯಪ್ಪ.
ರಾಷ್ಟ್ರಗೀತೆ ಪ್ರಾರಂಭ ಮಾಡ್ತಾ ಇದ್ರು. ಯಾಕೆ ಮಾಡಿಲ್ಲ?
ಅಂಬೇಡ್ಕರ್ನ ಸೋಸ್ದವ್ರು ಯಾರು? ನಾವೇ ಮಾಡಿದ್ರಿ.
ಯಾಕೆ ನಿಂತ್ಕೊಂಡಿಲ್ಲ? ಯಾಕೆ?
ಓಕೆ,
ಅಂಬೇಡ್ಕರ್ನ ಸೋಲ್ಸಿದ್ದು
ಅರೆ ಹೇಳಿ ಸ್ವಾಮಿ, ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ದಕ್ಕೆ
ಆಯ್ತು, ಒನ್ಸ್ ಅಗೇನ್
ಅಂಬೇಡ್ಕರ್ ಮಾಡಿದ ಅವಮಾನ ನೀವು ಅಂಬೇಡ್ಕರ್ನ ಸೋಲ್ಸಿದ್ರಿ ಅವ್ರಿಗೆ.
ಏನ್ ಮಾಡ್ಬೇಕು? ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ದಕ್ಕೆ ಏನ್ ಮಾಡ್ಬೇಕು ಅದೇಳಿ ಮೊದಲು.
ಯಾಕೆ ನೀವು ನಿಂತಿರಲ್ಲ?
ಪಾಪ ಸರ್ವಜ್ಞ ನೀನು ಅಬದ್ಧ ಇಲ್ಲ
ಮತ್ತೆ ಈ ರೀತಿ ಆಗೋದಕ್ಕೆ ನೀವು ಮಾತಾಡಿ, ಕೂತ್ಕೊಳ್ಳಿ ಯಾರು?
ಇಲ್ಲ ಅಧ್ಯಕ್ಷರೇ, ಇನ್ನೂ ಸಮರ್ಥನೆ
ಅಧ್ಯಕ್ಷರೇ,
ಆಯ್ತು, ಮಾತಾಡಿ.
ಮಾಡ್ತಾವ್ರಲ್ಲ ಅವರು. ಕ್ಷಮಾಪಣೆ ಕೇಳ್ಬೇಕು ಗವರ್ನರ್ಗೆ.
ಗವರ್ನರ್ಗೆ ಅವಮಾನ ಆಗಿದೆ ಅಂತ ರಾಷ್ಟ್ರಗೀತೆಗೆ ಅವಮಾನ ಮಾಡಿ ಚರ್ಚೆ ಆಗ್ಬಾರ್ದಾ?
ಆಯ್ತು, ಉತ್ತರ ಕೊಡ್ತಾ ಚರ್ಚೆ ಮಾಡೋದನ್ನ.
ಎರಡು ಚರ್ಚೆ ಆಗ್ಲಿ, ಎರಡು ಚರ್ಚೆ ಆಗ್ಲಿ.
ಓಕೆ, ಚರ್ಚೆ ಮಾಡಿ. ನೀವು ಸ್ಟಾರ್ಟ್. ಯಾಕೆ ನೀವು ಕೂತ್ಕೊಳ್ಳಿ,
ಅಲ್ಲಲ್ಲ ಅಧ್ಯಕ್ಷರೇ,
ಯಾರು ಬೇಡ ಅಂದಿದ್ದು?
ನೀವ್ಯಾಕೆ ನಿಂತಿದ್ದೀರಿ?
ಮೊದಲು ರಾಷ್ಟ್ರಗೀತೆಗೆ ಅವಮಾನ ಆಗಿದ್ದು
ನೀವೆಲ್ಲ ಯಾಕೆ ನಿಂತ?
ಹಾಗೆ ಮಾಡಿ,
ಕೂತ್ಕೊಳ್ಳಿ ಕೇಳಿ,
ಅದಾದ್ಮೇಲೆ ಅವ್ರಿಗೆ ಅಪಚಾರ ಆಗಿದೆ ಅಂತ ನೀವ್ ಹೇಳ್ತಾ ಇದ್ದೀರಲ್ಲ, ಚರ್ಚೆ
ಏನ್ ಮಾಡ್ತೀರಾ ಮಾಡಿ, ಕ್ರಮ ತೆಗೆದುಕೊಳ್ಳಿ, ಮಾಡಿ,
ಅವ್ರು ಕೂತ್ಕೊಳ್ಳಿ ಕೇಳಿ,
ಮಾಡಿ ಫಸ್ಟ್ ಅದು.
ಅಪೀಲ್ ಮಾಡಿ ಮಾಡಿ.
ಅವ್ರು ಕೂತ್ಕೊಳ್ಳಿ ಕೇಳಿ, ಅವ್ರು ಕೂತ್ಕೊಳ್ಳಿ ಕೇಳಿ.
ಇಲ್ದ್ರೆ ಒಪ್ಕೊಳ್ಳಿ, ನಿಮ್ಗೆ ಸಂವಿಧಾನ ಬೇಡ, ರಾಷ್ಟ್ರಧ್ವಜ ಬೇಡ, ರಾಷ್ಟ್ರಗೀತೆ ಬೇಡ ಅಂತ ಒಪ್ಕೊಳ್ಳಿ.
ಇವ್ರೆ ಬೆಲ್ಲ ಅಶ್ವಥ್,
ಅಧ್ಯಕ್ಷರೇ,
ಆಯ್ತು ಮಾತಾಡ್ಲಿ, ಇವ್ರು ಮಾತಾಡ್ಲಿ, ಅಶೋಕ್ ಅವ್ರು ಮಾತಾಡಿ, ಪ್ರತಿ ಮಾತಾಡ್ರಿ.
ಇಲ್ಲ ಅಧ್ಯಕ್ಷರೇ, ಇದು ಪದೇ ಪದೇ ನಮ್ಮ ಮೇಲೆ ಆಪಾದನೆ ಮಾಡೋದು ಸರಿಯಲ್ಲ ಸರ್ಕಾರದ ಮೇಲೆ.
ಸಂವಿಧಾನ ಹೇಳ್ತಾ ಇದ್ರಿ, ಎಷ್ಟು ಅವಮಾನ ಮಾಡಿದ್ರಿ ಎರಡು ಪ್ರಶ್ನೆ ಹೇಳ್ರಿ ಸಭಾಧ್ಯಕ್ಷರೇ.
ಅವರು ರಾಷ್ಟ್ರಗೀತೆ ಆಡಕ್ಕಿಂತ ಮುಂಚೆ ಯಾಕೆ ಹೋದ್ರು ಅವರು? ಅದು ಅಪಪ್ರಚಾರ ಅಲ್ವಾ?
ಓಕೆ, ಆಯ್ತು
ಸಂವಿಧಾನದಲ್ಲಿ ಬಹಳ ಕ್ಲಿಯರ್ ಗೈಡ್ಲೈನ್ಸ್ ಇದೆ,
ಈಗ
ಆಯ್ತು. ಅವ್ರು ಅದನ್ನ ಅವ್ರ
ಚರ್ಚೆ ಮಾಡ್ಲಿ.
ಸಭಾಧ್ಯಕ್ಷರೇ, ಸ್ವಲ್ಪ
ಕೇಳುವ ಈಗ
ಮಾತಾಡಿದ್ರೆ ಅವ್ರಿಗೆ ಸಸ್ಪೆಂಡ್ ಮಾಡಿ, ಇವ್ರಿಗೆ ಸಸ್ಪೆಂಡ್ ಮಾಡಿ ಅಂದ್ರೆ
ಸೈಲೆನ್ಸರ್ ಹಾಕ್ಸಿ. ಪ್ರಿಯಾಂಕಿಗೆ ಒಂದ್ ಸ್ವಲ್ಪ ಸೈಲೆನ್ಸರ್ ಹಾಕ್ಸಿ ಸರ್.
ಸೈಲೆನ್ಸರ್ ಅಲ್ರಿ, ನೀವ್ ಹೇಳಿ.
ಪ್ರತಿಪಕ್ಷ ನಾಯಕರೇ.
ಇಲ್ಲ, ನೀವ್ ಹೇಳಿ, ಲಾಜಿಕ್ ಆಗಿ ಮಾತಾಡೋಣ,
ರಾಜ್ಯಪಾಲರು ಭಾಷಣದಲ್ಲಿ ಅವಮಾನ, ಅದಾದ
ಮಾತಾಡ್ತಾರೆ,
ಲಾಜಿಕ್ ಆಗೇ ಮಾತಾಡೋಣ.
ನಂತರ ವಂದನಾ ನಿರ್ಣಯದಲ್ಲೂ ಅವಮಾನ.
ಯಾಕೆ ಗವರ್ನರ್ ಅವರು ಅವಸರದಿಂದ ಇಳಿದ್ರು ಅಷ್ಟೇ ಕೇಳ್ತಾ
ನೀವು ಆ ಪೀಠದಲ್ಲಿ ಕೂತ್ಕೊಂಡು
ಅವ್ರು ಇದಾರಲ್ವ,
ಇರೋದು.
ಆಯ್ತು,
ರಾಜ್ಯಪಾಲರಿಗೆ ಅವಮಾನ ಆದಾಗ
ಮಾತಾಡ್ತಾರೆ.
ಈಗ ಮಾತು ನೀವು ಅಲ್ಲೇ
ಅವಸರದಿಂದ
ಸುಮ್ಮನೆ ಕೂತ್ರೆ
ಸದನ
ಇಳಿದ್ರು
ಎದ್ದು ಯಾರಿಗೆ ಅವಮಾನ
ಹೆಂಗಾಗತ್ತೆ?
ನಾಯಕರಿದ್ದಾರಲ್ವಾ,
ರಾಷ್ಟ್ರಗೀತೆಗೆ ಅವಮಾನ ಆಯ್ತಾ ಇಲ್ಲ
ಮಾಡ್ತಿದ್ರಿ?
ಸದನ ನಾಯಕರಿದ್ದಾರೆ,
ಹೇಳಿ.
ಅಲ್ಲೇ ಎದ್ದು ನಿಂತು ಯಾರಿಗೆ ಅವಮಾನ
ಎಷ್ಟೋರ್ನೋ
ನಾನ್ ಪಾರ್ಲಿಮೆಂಟ್ ಇದ್ದಾರೆ, ಸದನ
ಮಾಡ್ತಿದ್ರಿ?
ಎಷ್ಟೋರ್ನೋ ಅಷ್ಟೇ ಹೇಳಿ.
ನಾಯಕರಿದ್ದಾರೆ, ಸಭಾಧ್ಯಕ್ಷರಿದ್ದಾರೆ.
ಆಯ್ತು, ಅಶ್ವಥ್, ಪ್ರಿಯಾಂಕ್ ಅವರ ಹೇಳಿದಿರಲ್ಲ,
ಸಭಾಧ್ಯಕ್ಷರು ಬಿಟ್ಬಿಡಿ, ನೀವ್ ಹೇಳಿ.
ಇಡೀ ಸದನ
ಕೂತ್ಕೊಳ್ಳಿ.
Yes or no,
ಆಯ್ತು
ಪ್ರತಿ
yes or no?
Kharge ಅವರೇ, ನೀವ್ ಹೇಳ್ತಾ ಇದ್ದೀರಾ,
ಅಶ್ವಥ್ ಅಣ್ಣ, ಸಭಾಧ್ಯಕ್ಷರೇ,
ಇಲ್ಲ ಸರ್, ನೀವೇ ಹೇಳಿ.
ಇವಾಗ ನೀವ್ ಹೇಳ್ತಾ ಇದ್ದೀರಾ ರಾಷ್ಟ್ರಗೀತೆ ಆಡಕ್ಕಿಂತ ಮುಂಚೆ ಹೋಗಿ ಅವಮಾನ ಮಾಡಿದ್ದಾರೆ ಅಂತ ಒಂದು ಮಾತು ಹೇಳ್ತಾ ಇದ್ದೀರಾ. ಮತ್ತೆ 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 ಈಗ ಅಶೋಕ್ ಅವ್ರು ಹೇಳಿದ್ದೇನು, ಇಲ್ಲಿ ಕರೆದು ಅಗೌರವ ತೋರಿಸಿದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಈಗ ಇನ್ನೊಂದು ಅಂಶ ಸೇರಿಸ್ತಾರ, ಒಂದು ನಿಮಿಷ. ಅವರು ಜೈ ಹಿಂದ್ ಅಂತ ಹೇಳಿದ್ರು, ಹೊರಟು.
ಕೂತ್ಕೊಳ್ಳಿ ಇವ್ರೆ.
ಪಕ್ಕದಲ್ಲೇ ಸ್ಪೀಕರ್ ಇದ್ರು, ಪಕ್ಕದಲ್ಲೇ ಸಭಾಪತಿಗಳಿದ್ರು. ಅವರು ಒಂದ್ ನಿಮಿಷ ನಾಪಿಸ್ಬೋದಾಯ್ತು ಸರ್, ಅಥವಾ ಇಲ್ಲಿ ಬಂದ್ಮೇಲೆ ನಾಪಿಸ್ಬೋದಾಯ್ತು ಸರ್, ನ್ಯಾಷನಲ್ ಅಂತ ಹೇಳಿಲ್ಲ ಅಂತ. ಸೇ we should ಅವ್ರ ಇದ್ದ ಸ್ಥಿತಿ ನೋಡ್ಕೋಬೇಕು.
ಇಲ್ಲ ಸರ್,
ನೀವ್ ಹೇಳ್ಬೋದಾಯ್ತಲ್ರಿ?
ಮಾಡ್ಲಿಲ್ಲ
ಅಲ್ಲಲ್ಲ, ನೀವ್ ಹೇಳ್ಬೋದಾಯ್ತು.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನಿಮ್ಗೆ ಉತ್ತರ ಕೊಡ್ತೀನಿ, ಹೇಳ್ತೀನಿ.
ನೀವು ನ್ಯಾಷನಲ್ ಅಂತ ಹೇಳೋಕ್ಕಿಂತ ನೀವ್ ಹೇಳ್ಬೇಕಾಯ್ತು.
ಇಲ್ಲ, ನಿನ್ನೆ BSc ನಲ್ಲಿ ನಡೆದಂತ ಚರ್ಚೆನಲ್ಲಿ ಮೇಲ್ಮನೆಯಲ್ಲಿ ಸಭಾಪತಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರಂತೆ, ನೆನಪು ಮಾಡಿದ್ರಂತೆ.
ಮಾನ್ಯ ಅಧ್ಯಕ್ಷ, ಆಯ್ತಪ್ಪ.
ಹೌದು, ಕೇಳಿ, ಅಲ್ಲೇ ನಿಮ್ಮವರು ಇದ್ರು.
ನ್ಯಾಷನಲ್ ಅಂತ ಹೇಳೋಕ್ಕಿಂತ ನೀವ್ ಹೇಳ್ಬೋದಾಯ್ತಲ್ರಿ? ಅಲ್ಲೇ
ಆಯ್ತು, ಆಯ್ತು, ಅಂದ್ರೆ ಅವ್ರ ಮೇಲೆ ಜವಾಬ್ದಾರಿ ಇಲ್ಲ ಅಂತ ಅರ್ಥ.
ಕೇಳಿ. ಹೇಳದಿದ್ರೆ ಅದನ್ನ ಧಿಕ್ಕರಿಸಿ ಹೋಗುವಂತ ವ್ಯಕ್ತಿ ಅಲ್ಲ ಅವರು.
ಅಂದ್ರೆ ಇಲ್ಲ, ಅಂದ್ರೆ ಅವ್ರ ಮೇಲೆ ಜವಾಬ್ದಾರಿ ಇಲ್ಲ ಅಂದ್ರೆ Governor can do what you want.
ಅಲ್ಲಪ್ಪ, ನಾ ಹೇಳೋದು ಜ್ಞಾಪಿಸ್ಬೇಕಾಗಿತ್ತು, ಹೇಳ್ಬೇಕಾಗಿತ್ತು, ಮುಖ್ಯಮಂತ್ರಿಗಳು ಹೇಳ್ಬೇಕಾಗಿತ್ತು ಇಲ್ಲಿ.
ನಾವೆಲ್ಲ ಏನ್ ಆಳ್ ಮಕ್ಳು ಅವ್ರದ್ದು, ಆಳ್ ಮಕ್ಳು ಅವ್ರದ್ದು ಹೇಳಕ್ಕೆ ಅದು ಅಷ್ಟು ಗೊತ್ತಾಗಲ್ವಾ?
ಈಗ ಲಾ ಮಿನಿಸ್ಟರ್ ಮಾತಾಡ್ತಿದ್ದಾರೆ, ಒಂದ್ ಸೆಕೆಂಡ್.
ಅಷ್ಟು ಗೊತ್ತಾಗಲ್ವಾ?
ಲಾ ಮಿನಿಸ್ಟರ್ ಮಾತಾಡ್ತಿದ್ದಾರೆ.
ಇಲ್ಲ ಅಧ್ಯಕ್ಷರೇ, ಅಂದ್ರೆ ಗವರ್ನರಿಗೆ ಅಷ್ಟು ಗೊತ್ತಾಗಲ್ವಾ ಅದು? ಅದು ಈಗ ಅವ್ರ ಪಟ್ಟಿನೆಲ್ಲ ಕೊಟ್ಟಿರ್ತೀವಲ್ಲ, ಏನೇನ್ ಮಾಡ್ಬೇಕು ಏನೇನಿಲ್ಲ ಅಂತ ಸರ್. ಹೌದಾ ಇಲ್ಲ ಹೇಳಿ ಸರ್?
ಮಾನ್ಯ ಅಧ್ಯಕ್ಷರೇ, ಆಯ್ತಪ್ಪ, ಕೂತ್ಕೊಳ್ಳಿ ಈಗ ನೀವು ಸುಮ್ಮನೆ.
ಲಿಖಿತ ಮೂಲಕ ಸರ್ಕಾರ ಕೊಟ್ಟಿದೆ, ಮಿನಿಟ್ ಟು ಮಿನಿಟ್ ಏನಿದೆ ಅಂತ.
ಒಂದ್ ಸೆಕೆಂಡ್.
ಯಾರಿಗೂ ಸರ್ ಮತ್ತೆ ಮರ್ತೋಗ್ಬಿಡ್ತಲ್ಲ.
ಪ್ರತಿಭಾ ಲಾ ಮಿನಿಸ್ಟರ್ ಮಾತಾಡಿ ಕೇಳಿ. ಈಗ ಒಂದ್ ಸೆಕೆಂಡ್, ಅವ್ರು ಏನ್ ಹೇಳ್ತಾರೆ ಕೇಳಿ.
ಅಷ್ಟು ಪ್ರಜ್ಞೆ ಇಲ್ಲ ಅವ್ರಿಗೆ. ಇದೇನ್ ಅರ್ಥ ಇದು? ಅವ್ರು ಹೇಳ್ಬೇಕು, ಇವ್ರು ಹೇಳ್ಬೇಕು ಅಂತ.
What is ಆಯ್ತಪ್ಪ, ಆಯ್ತು, ಓಕೆ, ಒಂದ್ ಸೆಕೆಂಡ್.
ಲಿಖಿತ ಮೂಲಕ ಸರ್ಕಾರ ಮಿನಿಟ್ ಟು ಮಿನಿಟ್ ಕೊಟ್ಟಿದೆ. ಬಟನ್ ಗವರ್ನರ್ ಹತ್ರ ಇರ್ಲಿಲ್ಲ.
ಮಾನ್ಯ ಅಧ್ಯಕ್ಷರೇ.